ಕೈ ಮುಗದ ಹೇಳತ್ತೇವರೆ ಒಂದು ಸಲ ಹಾಡುವ ಹುಡುಗರಿಗೆ ಹರುಷೀಲೆ ಹಾರೈಸ ಕೊಟ್ಟ ನೋಡರೆ ಬಾಲ ಹಾಡುವ ಮಗಳಿಗೆ ಹರುಷೀಲೆ ಹಾರೈಸ ಕೊಟ್ಟ ನೋಡರೆ ಶಿವನಾಮ ಸ್ಮರಣಾಗ ಶ್ರೇಷ್ಠ ಎತ್ತರ ದೈವದ ಯಾದೋರಾಳ ಮ್ಯಾಲ ಏನು ಮಾಡೋದಲ್ಲ. ಏ ರಂಗ ಭೂಮಿ ಒಲತು ಶೃಂಗಾರ ಸೀರೆ ತಂದ ಮಾಡಿಕೊಟ್ಟತ್ತಾನ ಕೋಲ. ಏ ರಂಗ ಭೂಮಿ ಒಲತು ಶೃಂಗಾರ ಸೀರೆ ತಂದ ಮಾಡಿಕೊಟ್ಟತ್ತಾನ ಕೋಲ.
ಹಾಡುವ ಹುಡುಗರಿಗೆ ಹರಸಲ ಹಾರಸ ಕೊಟ್ಟ ನೋಡರ ಬೆಂಬಲ. ಹಾಡುವ ಹುಡುಗರಿಗೆ ಹರಸಲ ಹಾರಸ ಕೊಟ್ಟ ನೋಡರ ಬೆಂಬಲ.
ಹುಟ್ಟಿದ ಮ್ಯಾಲ ಸಾಯುವುದು ಒಂದೇನ, ಗೊರತದ ನಮ್ಮ ಮಗೆಲ್ಲ.
ಯಾವಾಗ ಸಾಯ್ತೀವನ್ನೋದ ಗೊತ್ತಿಲ್ಲ. ಮರಣ ಮಾರಾಟ ಎರಡು ಗೊತ್ತಾಗೆ ಉಳದವ, ಸತ್ತ ಶರಣರಿಗೆ ಬೇಟೆಲ್ಲ. ಮರಣ ಮಾರಾಟ ಎರಡು ಗೊತ್ತಾಗೆ ಉಳದವ, ಸತ್ತ ಶರಣರಿಗೆ ಬೇಟೆಲ್ಲ. ಶಕ್ತಿ ಎದ್ದಾಗ ಒಂದು ಯುಕ್ತಿ ಮಾಡಿ ನೀನು ಗಳಿಸಿದೆ ಮಾನ್ಯದ ಹೊಲ. ಬಿಳಿ ಜಾಳ ಬಿತ್ತಿ ಬೆಳೆದಿದೆ ನೂರ ಚೀಲ. ದಾನ ಅಂದಡೆ ನಿಮ್ಮ ತಲೆಯಾಗ ಚಾಣ ಎಟ್ಟು ಹೊಡೆದಂಗ ಕಳ್ಳ. ದಾನ ಅಂದಡೆ ನಿಮ್ಮ ತಲೆಯಾಗ ಚಾಣ ಎಟ್ಟು ಹೊಡೆದಂಗ ಕಳ್ಳ.
ಹುಡುಗರಿಗೆ ಹರಸಲ ಹಾರಸ ಕೊಟ್ಟ ಬೆಂಬಲ. ಹುಡುಗರಿಗೆ ಹರಸಲ ಹಾರಸ ಕೊಟ್ಟ ಬೆಂಬಲ.
ಸಿರಿತನ ಆಹಾ ಸಿರುತ್ತಾನ, ಆಹಾ ಸಿರುತ್ತನ ಎಂಬುದು ಯಾವತ್ತು ಮನೆಯಾಗ ಗೋಟ ಹೊಡೆದ ಕೊಟ್ಟಿಲ್ಲ. ದಾನ ಮಾಡಿ ಧರ್ಮದ ಪಡಕೊರ ಫಲ. ಏ ಹೌದು ಅಲ್ಲ ಎರಡು, ಹೌದು ಅಲ್ಲ ಎರಡು, ಏ ಹೌದು ಅಲ್ಲ ಎರಡು, ಮಾತೇನ ತಪ್ಪರ ತಿಳಿದವರ ನೀವೆಲ್ಲ. ಹೌದು ಅಲ್ಲ ಎರಡು, ಮಾತೇನ ತಪ್ಪರ ತಿಳಿದು ನೋಡರೆ ನೀವೆಲ್ಲ.
ಹಾಡುವ ಹುಡುಗರಿಗೆ ಹರಸಲ ಹಾರಸ ಕೊಟ್ಟ ಬೆಂಬಲ. ಹಾಡುವ ಹುಡುಗರಿಗೆ ಹರಸಲ ಹಾರಸ ಕೊಟ್ಟ ಬೆಂಬಲ.
ಎಂಬತ್ತು ನಾಲ್ಕು, ಎಂಬತ್ತು ಹೆಂಗ ಹೆಂಗ ನಾಲ್ಕು,
ಹೌದಾ?
ಎಂಬತ್ತು ನಾಲ್ಕು ಕುಡ್ಸೋರಿ ಏಟಾಗ್ತದ?
ಎಂಬತ್ತು ನಾಲ್ಕು ಲಕ್ಷ.
ಹೌದಿಲ್ಲ?
ಹೌದು.
ಎಂಬತ್ತ ನಾಲ್ಕು ಲಕ್ಷ ಯಾವನಿಯ ತಿರುಗಾಡೆ ಪಡ್ಕೊಂಡಿದ್ದು ಯಾವ ಫಲ? ಹಣವಾಗಿ ಮರುತಕ್ಕ ಹುಟ್ಟಿ ಬಂದ ನೆಲ. ಶಿವನಿಗೆ ಕೊಟ್ಟಂತ, ಶಿವನಿಗೆ ಕೊಟ್ಟಂತ, ಶಿವನಿಗೆ ಕೊಟ್ಟಂತ ಮಾತ ಮರತವಾಗ ಮರ್ತನ ದೌಡಿಯ ಹಲ್ಲ. ಶಿವನಿಗೆ ಕೊಟ್ಟಂತ ಮಾತ ಮರತವಾಗ ಮರ್ತನ ದೌಡಿಯ ಹಲ್ಲ.
ಹಾಡುವ ಹುಡುಗರಿಗೆ ಹರಸಲ ಹಾರಸ ಕೊಟ್ಟ ಬೆಂಬಲ. ಹಾಡುವ ಹುಡುಗರಿಗೆ ಹರಸಲ ಹಾರಸ ಕೊಟ್ಟ ಬೆಂಬಲ.
ಮನುಷ್ಯನಾಗಿ ಹುಟ್ಟಿ ಮೃಗ ಆದವಾಗ ಭೂಮಿ ಮ್ಯಾಲ ಬೆಳೆಯಲ್ಲ, ಸಂಸಾರ ಸಾಧನೆ ತಿಳಿಯಲ್ಲ. ಏ ಅಂತ ಹಂತಿಗೆ ನಿನ್ನ, ಅಂತ ಹಂತಿಗೆ ನಿನ್ನ
ಹೌದಾ?
ಹಂತ ಹಂತಿಗೆ ನಿಮ್ಮ
ಹೌದು ಹೌದು ಹೌದು. ಹಂತ ಹಂತಗೆ ನಿನ್ನ
ಇರ್ಲಿ. ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ ನಡೆದ ಗೌಡ್ತಿ ಕೆಲಸ ಹೆಂಗ ನಡೆದದ?
ಮನುಷ್ಯನಾಗಿ ಹುಟ್ಟಿದ ಮ್ಯಾಲ
ಹೌದು, ಮನುಷ್ಯನಾಗಿ ಹುಟ್ಟಿದ ಮೇಲೆ
ಮೃಗ ಆದವಂಗ ಭೂಮಿ ಮ್ಯಾಲ ಬೆಲೆ ಇಲ್ಲ.
ಹೌದೇವಾ? ಹೌದು.
ಸಂಸಾರ ಸಾಧನೆ ನೀ ತಿಳಿಲಿಲ್ಲ.
ಹೌದವಾ? ಹೌದು.
ಜಟ್ಟು ಅಣ್ಣ, ಹಂತ ಹಂತಿಗೆ ನಿನ್ನ ಸಂತಿ ಮುಗದ ಹೋಯ್ತು.
ಹೇಳ್ರಿವಾ. ಹೌದಪ್ಪ.
ನಾವು ಮಾಡಿರ್ತಕ್ಕಂತ ಕರ್ಮ
ಹೌದಾ?
ನಾವು ಉಂಡು ಹೋಗ್ಬೇಕಾಗ್ಯದ.
ಹೌದು, ನಾವು ಮಾಡಿದ್ರೆ ನಾವೇ ಉಣಬೇಕ್ರಿವ.
ಇದು ಎಲ್ಲಿಗೆ ಹೋದ್ರೂ ಕೂಡ ಸುಖ ಇಲ್ಲಪ್ಪ ಅಂತ ಕೇಳಿದ್ರ,
ಹೌದು, ಎಲ್ಲಿಗೆ ಊರು ಹೊರಗೆ ಹೋದ್ರು ಸುಖ ಇಲ್ಲ.
ಕಡೆ ಜಾತ್ರೆ ಏನಪ್ಪಾ ಅಂತ ಕೇಳಿದ್ರ ಸುಡುಗಾಡಕ್ಕೆ ಹೋದ್ರು ಸುಖ ಇಲ್ಲ ಅಂತ ಹೇಳಿ ಮಹಾತ್ಮರಾದಂಥವ್ರು, ಜ್ಞಾನಿಗಳಾದಂಥವ್ರು, ಬಲ್ಲವರಾದಂಥವ್ರು, ತಿಳಿದವರಾದಂಥವ್ರು, ಸತ್ಪುರುಷರಾದಂಥವ್ರು ಮಾತು ಹೇಳ್ತಾರ.
ಹೌದು ಹೇಳ್ಯಾರಿವ. ಹೌದು, ಇದೇ ಮಾತು ಯಾಕೆ ಹೇಳ್ತಾರಿ ಗೌಡ್ತಿ?
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಜಟ್ಟು ಅಣ್ಣ ಮಹಾತ್ಮರಾದಂಥವ್ರು ಇನ್ನೊಂದು ಮಾತು ಒಂದ್ ಕಡೆ ಹಿಂಗ್ ಹೇಳ್ತಾರಲ್ಲ,
ಹಾ, ಹೆಂಗ್ರಿವ ಅದು ಹೆಂಗ?
ಸಾರ ಸಜ್ಜನರ ಸಂಘ ಹೆಜ್ಜೆನು ಸವಿದಂತೆ,
ಹೌದಾ? ಸಾರ ಸಜ್ಜನರ ಸಂಘ ಹೆಜ್ಜೆನು ಸವದಂತೆ.
ದೂರ ದುರ್ಜನರ ಸಂಘ ಬತ್ತಲ ರೊಜ್ಜಿನಂತೆ ಸರ್ವಜ್ಞ ಅಂತ ಹೇಳ್ತಾರ ಸರ್ವಜ್ಞ.
ಯಾಕ್ರಿವ ಯಾಕೆ ಹೇಳಿದ್ರಿ ಈ ಮಾತ?
ಜಟ್ಟು ಅಣ್ಣ ಇದೇ ಮಾತನ್ನ ಇವತ್ತ ಬೆಳಗಾವಿ ಜಿಲ್ಲೆಯ
ಹಾ, ಹೌದು, ಬೆಳಗಾವಿ ಜಿಲ್ಲೆಯ ಯಾವ ತಾಲೂಕು ಗೌಡ್ತಿ?
ಯಾವ ತಾಲೂಕು?
ನಾ ಅಂತ ಈ ಕಡೆ ಬಂದಿಲ್ಲ, ನನಗೆ ಗೊತ್ತಿಲ್ಲ. ಬರ್ಲೆ.
ಏ
ಓಹೋ, ನಾ
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರ ಎನಿಸಿಕೊಂಡಿರ್ತಕ್ಕಂಥ ಅಂಕಲಗುಡಿ ಕ್ಷೇತ್ರದೊಳಗ, ಅಂಕಲಗುಡಿ ಗ್ರಾಮದೊಳಗ, ಅಂಕಲಗುಡಿ ನನ್ನವ್ವ ತಾಯಿ ಸನ್ನಿಧಿ ಒಳಗ
ಹೌದ್ರಿ ಅವ ಯಾವೂರು? ಹೌದವ ಹೌದು.
ಯಾಕೆ ಹೇಳ್ಬೇಕಾಗ್ಯದ?
ಯಾಕ್ರಿ ಅವ ಯಾಕೆ ಹೇಳಬೇಕು ಈ ಮಾತ?
ಜಟ್ಟು ಅಣ್ಣ ಜ್ಞಾನಿಗಳ ಜೋಡಿ ಸಂಘ ಮಾಡಿದ್ರೆ ಏನಾಗುತ್ತದ? ಅಜ್ಞಾನಿಗಳ ಜೋಡಿ ಸಂಘ ಮಾಡಿದ್ರೆ ಏನಾಗುತ್ತದ?
ಏನಾಕ್ಕದ್ರವ?
ಹೆಂಗಪ್ಪ ಅಂತ ಕೇಳಿದ್ರ, ಜಟ್ಟು ಅಣ್ಣ ಜ್ಞಾನಿಗಳ ಜೋಡಿ ಸಂಘ ಮಾಡೋ ಕರೆ, ಹೊಡೆದಾಡೋ ಕರೆ, ಬೈ ಕರೆ, ಬಯಸ್ಕೋ ಕರೆ, ಅವ್ರ ನುಡಿ ಒಳಗೆ ಏನ್ ಸಿಗುತ್ತಾವು?
ಹೆಂಗ್ರಿ ಅವ ಗೌಡ್ತಿ? ಏನ್ ಸಿಗ್ತದ್ರಿ ಅದ ಮಾತ?
ನಾಲ್ಕು ಮುತ್ತಿನಂತ ಮಾತು ಸಿಗುತ್ತಾವು, ರತ್ನದಂತ ಮಾತು ಸಿಗುತ್ತಾವು, ವೈಡೂರ್ಯದಂತ ಮಾತು ಸಿಗುತ್ತಾವು.
ಹೌದು ಹೌದು, ನಮ್ಮ ಗೌಡ್ರಿ ಹೆಂಗ ಹೇಳಿದ್ರು ಹಂಗ ಅಂತ ಮಾತ ಸಿಗ್ತಾವ್.
ಇವತ್ತ ನಮ್ಮ ಹಿರಿ ಜೀವಿ ನಮ್ಮ ಕಾಕಂದಿಯರು ಹೇಳಿದ್ರು.
ಹೌದಿವ?
ಕಾಕ ಅವ್ರು ಏನ್ ಹೇಳಿದ್ರು?
ಏನ್ ಹೇಳ್ರಿವ?
ನಮ್ಮ ತಂದೆ ಸ್ವರೂಪದವರಾಗಿರ್ತಕ್ಕಂಥವ್ರು ಕೂಡ ಬಹಳ ಚಂದ ವಿಸ್ತಾರವಾಗಿ ಲೈನ್ಗಳ ಹಾಕ್ಯಾರ.
ಹೌದ್,
ಏನ್ ಹಾಕ್ಯಾರ?
ತಂತಿ ಬಿಟ್ಟು ಅಳಗ್ಯಾರಂಗಿಲ್ಲ ಇಬ್ರು.
ನೀವೆಲ್ಲರೇ
ಹಾ, ಹೆಚ್ಚು ಕಮ್ಮಿ ಆದ್ರ ತಳಗಿ ಬೀಳ್ತೀರಿ,
ಡಬ್ಬಿ ಬಡದ ಗುಬ್ಬಿ ಹಾರಿಸಿ ಹೋಗೋ ವ್ಯವಹಾರ
ನಡ್ದಿರ್ಬ್ಯಾರ್ದಿ ಮಾತ್ ಹೇಳ್ಯಾರಿ ಗೌಡ್ತಿ.
ಈ ಅಂಕಲಗುಡಿ ಕ್ಷೇತ್ರದೊಳಗ ಆಗಿರಬಾರ್ದು.
ಹೌದು ಹೇಳ್ಯಾರಿ ಕಾಕಾರು.
ಏನೇ ಆದ್ರೂ ಕೂಡ ಡಬ್ಬಿ ಬಡೀರಿ ಒಂದು, ಅಲ್ಲಂದ್ರ ಗುಬ್ಬಿಯರಿ ಹಾರಿಸ್ರಿ ಒಂದು.
ಹೌದ್ ಒಂದ್ ಮಾಡ್ರಿ ತಂಗಿ, ಹೆಚ್ಚು ಕಮ್ಮ ಮಾಡಿದ್ರೆ ನಿಮ್ಮ ಭಾಷಣ ನಡೆಯಲ್ಲ ಹೇಳ್ಯಾರ ಗೌಡ್ರು.
ಎರಡೂ ದಗದ ನೀವೇ ಮಾಡಿ ಹೋಗ್ತೀನಿ ಅಂದ್ರ ಮುಗದಾಣಿ ನಿಮ್ಮಿಬ್ಬರದು ನನ್ನ ಕೈಯಾಗ ಅದತ್ ಹೇಳ್ಯಾರ ಅವ್ರು.
ಹೌದು ಹೌದ್ರಿ ವಾ.
ಇರ್ಲಿ, ಯಾಕಪ್ಪ ಅಂತ ಕೇಳ್ರಿ, ಎಲ್ಲಾ ಕಡೆ ಹೆಂಗ್ ಹೇಳ್ತಿರ್ತಾರಪ್ಪ ಅಂತ ಕೇಳಿದ್ರ ನಿಮಗ ಮನಸ್ಸಿಗೆ ಹೆಂಗ ಬರ್ತದ ಹಂಗ ಕಾರ್ಯಕ್ರಮ ಚಂದಗೆ ಕೊಡ್ರಿ.
ಹಾ, ಹೆಂಗ್ ಹೇಳ್ತಾರಿ ಗೌಡ್ತಿ? ಹೌದು, ಇಲ್ಲಿ ಹೆಂಗ್ರಿ ವಾ?
ಇಲ್ಲಿ ಹೆಂಗಾಗ್ಲಿಲ್ಲ. ಇದೇ ಪ್ರಪ್ರಥಮ ಬಾರಿಗೆ ಯಾಕಪ್ಪ ಅಂತ ಕೇಳ ಚೀಟಿಯನ್ನ ಎತ್ತಿ ಸಂವಾದವನ್ನ ಇಟ್ಟು ಯಾರ ಗಡಿಗೆ
ಹೌದಾ? ಹಾ, ಹೌದ್. ಯಾರ ಗಡಿಗೆ ಎಟ್ಟು ಸುಟ್ಟದ?
ಎಟ್ಟು ಸುಟ್ಟದನಂತದ ನೋಡ್ಬೇಕಂತೇಳಿ ಇವತ್ತ ಸ್ಟೂಲ್ ಹಾಕೊಂಡು
ಹೌದು, ಗಚ್ಚಿಗೆ ಪೆನ್ನ ಕೈ ಹಿಡ್ಕೊಂಡು ಗೌಡ್ರು ಕೂತಾರಿ ವಾ.
ಅದಕ್ಕೆ ಮನ್ಯಾಗ ಹಿರಿಯರ್ ಇರ್ಬೇಕಂತ ಹೇಳ್ತಾರ.
ಹಾ ಹಾ, ಹೌದ್ರಿ ಬಾ, ಹೌದ್ರಿ ಗೌಡ್ತಿ.
ಏನಾಗ್ತದ?
ಹೌದು, ಮನ್ಯಾಗ ಹಿರಿಯರ್.
ಮನಿ ಒಳಗೆ ಹಿರಿಯರ್ ಇರಬೇಕು.
ಹೌದು, ಹೆಂಗ್ರಿ ವಾ?
ಆ ಮನಿ ಹೆಂಗಿರ್ತದ? ಮನಿ ಒಳಗ ಹೆಣ್ಣು ಮಗಳಿದ್ರು ಸಿರಿ ಹೆಂಗಿರ್ತದ ನೋಡು.
ಹೌದು,
ನೆರೆಯ ಗಡ್ಡದ ಹಿರಿಯರಿದ್ರು ಕೂಡ ಆ ಮನಿ ಒಳಗ ಶೋಭೆ ಬರ್ಲಕ್ಕ ಕಾರಣ ಅದ. ನನ್ನ ಆತ್ಮೀಯ ಬಂಧುಗಳೇ, ಶೋಭೆ ಬರ್ಲಕ್ಕ ಕಾರಣ ಅದ.
ಹೌದ್ರಿ ಬಾ, ಹೌದ್ರಿ ಗೌಡ್ತಿ, ಹೌದು.
ನಾವ್ ಒಪ್ಪೋದಿಲ್ಲ. ಅವು ಹಿರಿಯರು ಕಿರಿಕಿರಿ ಬಾಳ, ಒಂದು ಹುಡುಗರನ್ನ ಸೇರುದಿಲ್ಲ, ಹತ್ತು ಪೈಸಾ ರೊಕ್ಕ ಕೊಡುದಿಲ್ಲ. ಹಿರಿಯರು ಎಂದ ದೌಡು ಕೊಟ್ಟಕತ್ತಾವತಾಳ ಮನ್ಯಾಗ ಸ್ವಸ್ಥರು ಬೆಣ್ಣ ಹತ್ತಾರ, ಮಕ್ಕಳು ಬೆಣ್ಣ ಐತದಾರ.
ಹಿಂಗಂದ್ರಿ
ಅಂತ ಅಂತ ಸ್ವಸ್ಥರು ಬಂದಾರಿ ಗೌಡ್ತಾರೆ ಗೌಡ್ರಿ. ಈಗ
ಅವ್ರು ಹೇಳ್ತಾರ. ಯಾಕತ್ ಕೇಳಿ, ಈಗ ಎಲ್ಲಾ ಯೂಟ್ಯೂಬ್ದೊಳಗ ಏನ್ ಹೇಳಕತ್ತಾರ, ನಾವ್ ಹಾಡ್ಕೊ ಹಾಡ್ಕೆ ಆಡೋ ಕಲಾವಂತ್ರಿ ಏನ್ ಹೇಳಕತ್ತೇವಂದ್ರ, ಈಗ ಮನೆಗೆ ನಡ್ಲಾಕ್ ಬಂದಿರ್ತಕ್ಕಂತ ಸೊಸಿ ಏನ್ ಅನುತ್ತ ಅನಂತದು ಯಾಕ ಕಾಮಿಡಿ ರೂಪನೊಳಗ ಹೇಳ್ತಿರ್ತಾರ.
ಏನ್ ಹೇಳ್ತೀರಿ ಗೌಡ್ತಿ? ಹೌದಾ?
ಏನ್ ಹೇಳ್ತಾರ?
ಏನ್ರಿ ಬಾ?
ಇವತ್ತ ಹೆಣ್ಣು ನೋಡ್ಲಕ್ಕ ಯಾರೇ ಹೋದ್ರು ಕೂಡ ಮನ್ಯಾಗ ಅತ್ತಿ ಮಾವ ಅದಾರೇನಿಲ್ಲ,
ಹಾ ಹಾ, ಹೌದಾ ಬಾ, ಇದು ಕೇಳ್ತಾರ್ರಿ ಗೌಡ್ತಿ. ಈಗ ನಮ್ಮ ಕಡೆ ನಡೆದ ಈ ಕಡೆ ನಿಲ್ರಿ ವಾ.
ಮನ್ಯಾಗ ಮಂದಿ ಎಷ್ಟ್ ಅದಾರ, ಮನಿಗೆ ನಡಿಲಾಕ ಬರೋದ್ರೊಳಗ ಅತ್ತಿ ಮಾವನ ಫೋಟೋ ಗೂಟಕ್ಕಿರ್ಬೇಕಂತೇಳಿ ಕಾಮಿಡಿ ರೂಪದೊಳಗ ಹೇಳ್ತಾರ.
ಹಾ, ಹೌದು ಹೌದು ಹೇಳ್ತಾರ. ಕಾಮಿಡಿ ಕಿಂಗ್ ನಾವೇನ್ ಹೇಳಲ್ರಿ ಬಾ.
ಯಾರೋ
ಹೋ, ಕಾಮಿಡಿ ಕಿಂಗ್ ಹೇಳ್ತಾರ, ನಂಬಲ್ಲಿ ಬರಲ್ಲ ಅವು ಭಾಷೆ.
ಹಿಂಗಂದಿ ಅದಕ್ಕ ಅವ್ರಿಗೆ ಹೇಳ್ತಾರ, ಹಿರಿಯರಿದ್ರೆ ಕಿರಿಕಿರಿ ಆಗ್ತದಂದ ಅವ್ರು ಹೇಳ್ತಾರ.
ಹಾ, ಹೌದಾ?
ಹಂಗೇನಿಲ್ಲ, ಹಿರಿಯರಿದ್ದ ಮನಿ ಕಳೆ ಅದ, ಹಿರಿಯರಿದ್ದ ಮಂದಿ ಶೋಭೆ ಅದ, ಹಿರಿಯರಿದ್ದ ಮನಿ ಹೆಂಗದಪ್ಪ ಅಂತ ಕೇಳಿದ್ರ ಶಿವನ ಸನ್ನಿಧಿ ಇದ್ದಂಗ ಆಗತ್ತದ ಅದು.
ಹೌದು, ಹಿರಿಯರು ಬೇಕ್ರಿ. ಹಾ ಹಾ, ಹೌದ್ರಿ. ಹ್ಯಾಂಗ ಕೂತದ ಜನ ಸಂಪ ಗೌಡ್ರ ಮಾತಿಗೆ.
ಕಾರಣ ಏನು? ಹಿರಿಯರಿಗೆ ಯಾಕೆ ಇರ್ಬೇಕು? ಹಿರಿಯರಿಗೆ ಏನು ಅಂತದ ಗುಣ ಅದ?
ಹಾ, ಹಿರಿಯರ ಬಲ್ಲಿ ಅಂತ ಗುಣ ಏನಂತ ಕೇಳ್ತಾರೆ ಗೌಡ್ತಿ,
ಏನು ಗುಣ ಅದಾವನಂತದು ಜನರಿಗೆ ತಿಳಿಸಿಕೊಡ್ರಿ ಅಂತ ಮಾತ ನಮ್ಮ ತಂದೆಯವರು ಹೇಳಲಿಕತ್ತಾರ.
ಹೇಳ್ತಾರೆ ಗೌಡ್ರು. ಹೌದು,
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಇವತ್ತ ಜ್ಞಾನಿಗಳ ಜೋಡಿ ಸಂಘ ಮಾಡಿದ್ರ ನಾಲ್ಕು ಬುದ್ಧಿ ಮಾತು ಸಿಗುತ್ತಾವ, ನಾವು ಮುಂದೆ ಜೀವನ ಮಾಡ್ಕೊಂಡು ಹೋಗ್ಲಿಕ್ಕ ಅನುಕೂಲ ಆಗ್ತದ.
ಹಾ ಹಾ, ಹೌದು, ಹಾ ಹಾ, ಅನುಕೂಲ ಅಕ್ಕದ. ಹೌದು,
ಅದೇ ಜೇರ್ಕರ್ತ ಜ್ಞಾನಿಗಳ ಜೋಡಿ ಸಂಘ ಮಾಡಿದ್ ಬಿಟ್ಟು ಅಜ್ಞಾನಿಗಳ ಜೋಡಿ ಸಂಘ ಮಾಡಿದ್ರೆ ಏನಾಗ್ತದ?
ಏನಕ್ಕದ ಗೌಡಿ?
ಜಟ್ಟು ಅಣ್ಣ ಹಣ್ಣು ತಿನ್ನೋದು ಬದಲಾಗಿ ಅಮೃತದಂತ ಹಣ್ಣು ತಿನ್ನೋದು ಬದಲಾಗಿ ಕಲ್ಲು ತಿನ್ಬೇಕಾಗ್ತದ.
ಹೊಡಿ ಹೌದಾ? ಹಾ,
ಕಲ್ಲು ತಿಂದ್ರೆ ಏನಾಗ್ತದ?
ನನ್ನ ಹಾಲು ಒಂದು ಉಳಿದಿಲ್ಲ ಗೌಡ್ತಿ.
ಇಂದ್ರಗಡಿ
ಓಕೆ ಓಕೆ ಬಾಚ ಬಾಯಿ.
ಹಿಂಗಂದಿ ಇರ್ಲಿ. ಯಾಕಪ್ಪ ಅಂತ ಬಹಳ ಚಂದ ವಿಸ್ತಾರವಾಗಿ ಕಾರ್ಯಕ್ರಮ ನಡೆದಾವು.
ಹೌದ್ರಿ ಬಾ.
ಆ ಇನ್ನೊಂದು ಮಾತನ್ನ ಏನು ಕೇಳ್ಕೋಬೇಕಾಗ್ಯದ ನಮ್ಮ ಹಿರಿಯರಿಗೆ.
ಏನ್ರಿ ಬಾ?
ಅವ್ರು ಹೇಳಿದ್ರು, ಆ ಇಪ್ಪತ್ತು ನಿಮಿಷನ್ಯಾಗ ನೀವು ಹಾಡ್ಕಿಯನ್ನ ಹಾಡ್ರಿ, ಆ ಪದವನ್ನ ಮುಗಿಸ್ರಿ ಕರೆ, ಆದ್ರ ಮಾರ್ಗವನ್ನ ಹಾಡಬೇಡ್ರಿ.
ಹಾ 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 ಹೌದು
ಇಲ್ಲಿ ಕುಡಿರ್ತಕ್ಕಂತ ದೈವಕ್ಕ ಒಂದು ಎಲ್ಲರಿಗೆ ಕೈ ಮುಗಿದು ಏನಕ್ಕೆ ಕೇಳ್ಕೋದಪ್ಪ ಅಂತ ಕೇಳಿದ್ರ,
ಹೌದು, ನಮ್ಮ ಗೌಡ್ರಿಗೆ ಕೈ ಮುಗಿದು ಕೇಳ್ಕೋದು ಏನ್ರಿ ಗೌಡ್ತಿ?
ಈ ಹಾಲು ಮತ್ತದೊಳಗ ಡೊಳ್ಳಿನ ಹಾಡಿಕೆ ಒಳಗ ಡೊಳ್ಳಿನ ಹಾಡಿಕೆ ಇರುವಂತ ಬೆಲೆ, ಮರ್ಯಾದೆ, ಕಿಮ್ಮತ್ತ ಯಾವುದಕ್ಕೂ ಇಲ್ಲ.
ಹೌದು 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 ಹೌದೇ ಬಾ.
ಇದು ಭಂಡಾರ ಮುಟ್ಟಿ ನಾವು ಹಾಡ್ದೇವಂದ್ರ, ನಾವು ನಂಬಿ ನಡೆದೇವಂದ್ರ ಇದು ನಮಗ ಬಂಗಾರ ಆಗಿ ಕಾಪಾಡ್ತದ.
ಹಾ ಹಾ ಹೌದ್, ನಂಬಲಿಲ್ಲ ಅಂದ್ರ ಗೌಡ್ತಿ.
ಅದೇ ನಂಬಲಿಲ್ಲಪ್ಪ ಅಂತ ಕೇಳ್ರ ಬೆಂಕಿಯಾಗಿ ನಮ್ಮ ಜೀವನನೇ ಸುಡ್ತದ.
ಹಾ,
ಆತ್ಮೀಯ ಬಂಧುಗಳೇ, ನಮ್ಮ ಜೀವನನೇ ಸುಡ್ತದ.
ಹೌದ್ರಿ ವಾ, ಭಂಡಾರ ಬಲಿ ಶಕ್ತಿ.
ಅದಕ್ಕೆ ಭಂಡಾರಕ್ಕ ಇವೆ ಶಿವಸ್ಥಾನ ಗದ್ದಿಗೆಗೆ ಏನದಪ್ಪ ಅಂತ ಕೇಳಿದ್ರ, ಇದು ಏನು ಮುತ್ತೆ ಹೆಣ್ಣು ಮಕ್ಕಳಿಗೆ ದಂಡಿ ಹೆಂಗ ಮುತ್ತೆ ತನಕ ಚಾರ್ಜ್ ಇರ್ತದ ನೋಡು, ಹಂಗ ಹಾಡುವಂತ ಕಲಾವಿದರಿಗೆ ಡೊಳ್ಳಿನ ಹಾಡಿಕೆ ಒಳಗ ಮಾರ್ಗಂದ್ರ ಒಂದು ಮುತ್ತೆತನದ ದಂಡ ಇದ್ದಂಗ.
ಹೌದು, ಏನ್ರಿ ವಾ? ಹೌದೇವಾ? ಹೌದ್ರಿ ವಾ.
ನಾವು ಎಲ್ಲಾ ಕಡೆ ಎಂಟು ನಿಮಿಷ ಹತ್ತು ನಿಮಿಷ ಮಾರ್ಗ ಹಾಡ್ತೇವಿ ಕರೆ, ಆದ್ರ ನೀವು ದೈವ ಅಂದ್ರ ದೇವ್ರ ಇದ್ದಂಗ.
ಹೌದ್ ಹೌದವಾ? ಹೌದು.
ಇವತ್ತ ನಮ್ಮ ಹಡ್ದಿರ್ತಕ್ಕಂತ ತಾಯಿ ತಂದೆ ಇಂಗಳಿಗೆ ಗ್ರಾಮದಾಗಿದ್ರ ನಾವು ನಮ್ಮ ತಾಲೂಕು ಬಿಟ್ಟು ನಮ್ಮ ಜಿಲ್ಲಾ ಬಿಟ್ಟು ನಿಮ್ಮ ಜಿಲ್ಲಾ ನಿಮ್ಮ ತಾಲೂಕಿಗೆ ಬಂದೇವಪ್ಪ ಅಂತ ಕೇಳಿದ್ರ, ನಮಗ ಹಡ್ದಿರ್ತಕ್ಕಂತ ತಾಯಿ ತಂದೆ ಅಷ್ಟೇ ನಮ್ಮ ತಾಯಿ ತಂದೆ ಅಲ್ಲ.
ಹಾ, ಹೌದು
ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಆತ್ಮೀಯ ಗುರು ಹಿರಿಯರು ಇವತ್ತು ನೀವೇ ನಮಗ ಹೊತ್ತೊಂಡಿಲ್ಲ ತನ್ನ ತಾಯಿ ತಂದೆ ಇದ್ದಂಗ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಏನಾದ್ರೂ ಕೂಡ ನಮ್ಮ ಮಾತಿನೊಳಗ ಏನಾದ್ರೂ ಕೂಡ ಅಲ್ಪ ದೋಷ ತಪ್ಪು ತಡೆಗಳ ಕಂಡು ಬಂದ್ರು ಕೂಡ ನಿಮ್ಮ ಮನೆಯೊಳಗ ನಿಮ್ಮ ಹೊಟ್ಟಿ ಒಳಗ ಹುಟ್ಟಿರ್ತಕ್ಕಂತ ಮಕ್ಕಳ ತಪ್ಪನ್ನ ಮಾಡಿದಾಗ ತಪ್ಪನ್ನುವಂಥದ್ದು ಬದಿ ಒತ್ತಿ ಒಪ್ಪನ್ನುವಂಥದ್ದು ಎತ್ತಿ ಸ್ವೀಕಾರ ಹೆಂಗ ಮಾಡ್ತೀರ ನೋಡು.
ಏನ್ ಮಾಡ್ಬೇಕ್ರಿ? ಹೌದು,
ಇವೆರಡೂ ಮಕ್ಕಳು ನಿಮ್ಮ ಮನಿ ಮಕ್ಕಳತ್ತೆ ತಿಳ್ಕೊಂಡು, ಮಾಳಿಂಗರಾಯನ ಮೇಳ ಅಂದ್ರೆ ಬೇರೆ ಅಲ್ಲ, ಅಮೋಘ ಸಿದ್ಧನ ಮೇಳ ಅಂದ್ರೆ ಬೇರೆ ಅಲ್ಲ.
ತಿಳ್ಕೊಂಡು. ಹೌದ್ರಿ ವಾ.
ಎರಡೂ ಕೂಡ ನಮಗೆ ಎರಡು ಒಂದು ಕಣ್ಣಿದ್ದಂಗ ನಮ್ಮ ಮನಿ ಮಕ್ಕಳಿದ್ದಂಗತ್ತೆ ತಿಳ್ಕೊಂಡು ಎರಡು ಮಕ್ಕಳೊಳಗ ಏನಾದ್ರೂ ಕೂಡ ಮಾತನಾಡೋದ್ರೊಳಗ, ಹಾಡೋದ್ರೊಳಗ, ಬರ್ದಿರ್ತಕ್ಕಂತ ಸಾಹಿತ್ಯದೊಳಗ, ಬಾರ್ಸಾಡುವಂತ ವಾದ್ಯದೊಳಗ, ಕುಣಿಯುವಂತ ನೃತ್ಯದೊಳಗ ತಪ್ಪು ತಡೆಗಳಾದ್ರೂ ಕೂಡ ಕೂಡ ಎಲ್ಲಾರು ಕೂಡ್ಕೊಂಡು ಇಲ್ಲಿ ತಪ್ಪನಂತ ಮನ್ನಿಸ್ತಿರತ್ತೆ ತಿಳ್ಕೊಂಡು ತಿರುಗಾಡಿ ಕಾಲಿ ಬೀಳೋದಾಗುದಿಲ್ಲ ಜಟ್ಟೋಣ್ಣ.
ಹೌದು, ಹಾ ಹೌದು. ಯಾಕ್ರಿ ಯಾಕ?
ಈ ಮೈಕೆ ನಿಮ್ಮ ಪಾದಕ್ಕೆ ತಿಳ್ಕೊಂಡು ಕೂಡಿರ್ತಕ್ಕಂತ ಎಲ್ಲಾ ನನ್ನ ಆತ್ಮೀಯ ಗುರುಯರಿಗೆ ಕೂಡ ಇಲ್ಲಿನ ಕೂಡಿರ್ತಕ್ಕಂಥ ದೈವಕ್ಕೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ.
ಅದರಂತೆ ತಮ್ಮಲ್ಲಿ ಒಂದವನಂತೆ ನಮ್ಮ ದೈವದವರ ಮುಂಜಾನೆ ಹೋಗುವಾಗ ಎಟ್ಟು ಕೊಟ್ಟಟ್ಟ ನಾ ಕೊಡವ, ಇದಟ್ ನೋಟ್ ಹರಕಿರ್ಲಿ ಚಲೋ ತಗೊಂಡ್ ಅಟ್ಟಕ್ಕ ಸಮಾಧಾನ ಆಗ್ಬೇಕಂತ ನನ್ನೊಂದು ನಂಬಿಕೆ.
ಹೌದ್ರಿಪ್ಪ.
ಹೌದೌದು, ಹಿಂಗಂದ್ರಿ
ಗೌಡ್ತಿ, ತಂದೆ ಅಂತ ಕೊಟ್ರು ಮಕ್ಕಳಿಗೆ ದ್ವಾರದೆ.
ಹೌದಿಲ್ಲ.
ಹೌದು, ಅದ್ರಾಗ ತಪ್ಪ.
ನಾವೊಂದು ಮಾತು ಹೇಳೋದು ಅಪ್ಪಾಜಿ ಅವರಿಗೆ, ಅಪ್ಪಾಜಿ ಅವರ ನೀವ್ ಎಟ್ಟೆ ಕೊಡ್ರಿ, ಹತ್ತು ರೂಪಾಯಿ ಕೊಡ್ರಿ, ಹತ್ತು ಸಾವಿರ ಕೊಡ್ರಿ, ನಾವು ನಾವು ಹೆಣ್ಣು ಮಕ್ಕಳು ಚಟ ಏನಿರ್ತದ, ರೂಢಿ ಏನಿರ್ತದ, ನೀವ್ ಎಟ್ಟೆ ಕೊಟ್ರು ಕೂಡ ನಾವ್ ಮತ್ತ ಕಾಡಿ ಬೇಡೋರಿ,
ಹಾ ಹಾ ಹೌದು, ಹರಿದಿದ್ದೆ ಕೊಡ್ರಿ, ಕೊಡ್ರಿ. ಬಂಗಾರ ಹೋಗ್ರಿ.
ನಾವ್ ಮತ್ತ ಬೇಡೋರೆ. ನೀವು ಇವತ್ತು ಬರೇ ಸೀರೆ ಜಂಪರ ಮಾಡಿ ಕಳ್ಸ್ನಿ ಅಂದ್ರ ನಾವ್ ಒಂದ್ ಬಂಗಾರ ಒಂದ್ ತೊಲಿ ಬಂಗಾರ ಹಾಕಿದ್ರೆ ಹೋಗಕ್ಕೆನೇಕಿನ.
ಹೌದ್ರಿ. ಈಗ ನೀವು ಇಬ್ರು ಅಕ್ಕ ತಂಗಿ ಬಂಗಾರ ಹಾಕೋದು
ಅದ ಅದಕ್ಕೆ ಅದರ ಸಲುವಾಗಿ ಇದು ಹೆಣ್ಣು ಮಕ್ಕಳನ್ನ ಒಮ್ಮೆ ಕಳಿಸಿರುತ್ತೆ ಹೊಳ್ಳಿ ಕರೆಯಂಗಿಲ್ಲ ಅಂತ ಹೇಳಿದ್ದ ಇದಕ್ಕಾಗಿ.
ನಿಮಗ ನಮ್ ನಮ್ಮನೆಯವ್ರ ಮಂದಿ ಹೆಣ್ಣು ಕೊಟ್ಟಂಗ ಮಾಡ್ರಿ.
ಏ ಇರ್ಲಿ, ಯಾಕಪ್ಪ ಕೇಳಿದ್ರ ಬಹಳ ಚಂದ ವಿಸ್ತಾರವಾಗಿ ಕಾಮಿಡಿ ರೂಪವಾಗಿ ಕೂತಿರ್ತಕ್ಕಂತ ದೈವಕ್ಕೆ ಯಾರಿಗೂ ಕೂಡ ವಜ್ಜಾಗ್ಲಾರ್ದಂಗ ಬ್ಯಾಸರ ಆಗ್ಲಾರ್ದಂಗ ಜಟ್ಟು ಅಣ್ಣ ನಾವು ಮಾತಾಡುವಂತ ಮಾತಾಡುವಂತ ಶಬ್ದ ಏನಾಗ್ಬೇಕಾಗ್ಯದ?
ಹಾ ಹೌದೇ ಬಾ. ಏನು ಆಗ್ಬೇಕ್ರಿ ಬಾ?
ಕೂತಿರ್ತಕ್ಕಂತ ಮಂದಿಗೆ ಸಿಟ್ಟಿಗೆ ಬಂದಿರಬಾರ್ದು, ಮಗಲಾನ ಮ್ಯಾಳೆಗೆ ಪೆಟ್ ಹತ್ತಿರಬಾರ್ದು.
ಹೌದ್ರಿ ಬಾ, ಹೌದು.
ಅಂತ ಮಾತನ್ನ ಇವತ್ತ ಅಂಕಲಗುಡಿ ಕ್ಷೇತ್ರದೊಳಗ ನಾವು ನೀವು ಕೂಡಿ ಮಾತಾಡ್ಕೊಂಡು, ಅಂಕಲಗುಡಿ ಕ್ಷೇತ್ರ ಅಂದ್ರ ಹೂ ಮಾರುವಂತ ಜಾಗ, ಇವತ್ತ ಹೂ ಮಾರುವಂತ ಕೆಲಸ ನಾವು ಮಾಡಬೇಕಾಗ್ಯದ.
ಹಾ ಹಾ ಹೌದವಾ,
ಯಾಕಂತ ಕೇಳ, ನಾವು ಯೂಟ್ಯೂಬ್ದೊಳಗ ನೋಡೇವಿ ಯಾರ್ಯಾರಿಗಿದ್ದು ಕಾರ್ಯಕ್ರಮ.
ಹೌದು ನೋಡಿರಿ.
ನಮ್ಮ ಮುರುಘಾನೂರದ ಚಂದ್ರು ಮಾಸ್ತರ್ ಅವರಿಗೆ ಕಾರ್ಯಕ್ರಮ ಇದ್ದಂತ ಟೈಮ್ದಾಗ ನಮ್ಮ ಅಪ್ಪಾಜಿ ಅವರು ಟಕ್ಕರ್ ಕೊಟ್ಟಾರ, ಅದು ನನಗ ಗೊತ್ತದ.
ನಿಮ್ಮ ನಿಮಗೆ ಅಂಜಿಕೆ ಹುಟ್ಟದಾಗ ಅವ್ರದ್ದು ಯಾವಾಗ ಏರಾಕದ ಗೊತ್ತಿಲ್ಲ.
ಹೌದಿಲ್ಲ?
ಹೌದು ಹೌದು.
ಯಾಕಂತ ಕೇಳ್ರಿ, ನಾವ್ ಯೂಟ್ಯೂಬ್ ಕಲಾವಿದ್ರದ್ ಯೂಟ್ಯೂಬ್ ನೋಡೋದು ಅಂದ್ರೆ ನಮಗ ಚಟ ಇರ್ತದ್ರಿ.
ಹಾ ಹಾ ಹೌದು, ಯಾಕಂದ್ರೆ ಯೂಟ್ಯೂಬ್ ಬಂಗಾರ ಇದ್ದಂಗ ನಮಗ.
ಆ ಟೈಮ್ದಾಗ ಏನೇ ಮಾತಾಡಿದ್ರು ಕೂಡ ನೀ ಜರ ದಮ್ ಹಿಡಿಯತ್ತೆ ಅವ್ರಿಗೆ ತರವಿಸಿರಿ, ಅದು ನನಗ ಅಂಜಿಕೆ ಅದ.
ಹೌದೇವಾ, ಹೌದು.
ಹೌದಿಲ್ಲ?
ಹಾ ಹಾ
ಎಲ್ಲಿ ನಾವ್ ಮಾತಾಡೋ ಮುಂದಾಗ ನಮ್ಮ ಅಪ್ಪಾಜಿ ಅವರು ತರಬಿ ಟಕ್ಕರ್ ಕೊಡ್ತಾರೆ ಅಂತ ಹೇಳಿ.
ಹೌದು ಹೌದಲ್ಲ.
ಹೌದಿಲ್ಲ?
ಕೇಳ್ರಲ್ಲ, ತಂದೆ ಮಗನಿಗೆ ಕೇಳೋದು ತಪ್ಪಿಲ್ಲ ಗೌಡ್ತಿ.
ಹೌದಿಲ್ಲ?
ಹಾ
ಇರ್ಲಿ, ಬಹಳ ಮಾತಾಡಿ ಬಾಳೆ ನನ್ನ ಕೊಡಿರ್ತಕ್ಕಂತ ದೈವಕ್ಕೆ ಬಹಳ ವಜ್ಜಾಗ್ಲಾರ್ದೆ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಗುರು ಹಿರಿಯ ಬಳಗಕ್ಕೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎರಡನೇ ಸಂದಿನ ಇಂಗಳಗಿಯ ಇಂಗಳಗಿಯ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘದ ವತಿಯಲ್ಲಿಂತ್ರ ನಿಮ್ಮ ಮನೆ ಮಗಳು ಮಾಡುವ ಎರಡನೇ ಸಂದಿನ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಬಹಳ ಮಾತನ್ನಾಡದೆ ಹೆಂಗ ಮತ್ತ ಮುಂದಂತ ಕೇಳು.
ಹೌದಾ? ಹಾ ಹಾ ಏನ್ ಮಾಡ್ಬೇಕು? ಹೌದು ಹೇಳುತ್ತ ಹೇಳ್ರಿ ಬಾ, ಹೇಳ್ರಿ ಗೌಡ್ತಿ, ಬರ್ಲಿ ಮಾತ.
ಮಾತಾಡ್ತೀರೇನ್ರಿ? ನೀವು ಮೈಕ್ ಹಿಡಿದ್ರ ಅಂದ್ರ ನನಗ ಅಂಜಿಕೆ ಬರ್ತದ.
ಆ, ಈ- ಈ ಮಾತು ಎಲ್ಲಾರು ಬಾಯಲ್ಲಿ ಬರ್ತಾ ಹಂಗೇನಿಲ್ಲ. ನೀವು ಒಂದು ಮಾತು ಹೇಳಿದ್ರಿ
ಹೇಳ್ರಿ.
ಏನ್ರಿಪ್ಪ?
ಏನಂತ, ತಂದೆ ಸಮಾನ.
ಹಾ
ಹಾ,
ನೀವು ಮಕ್ಕಳು ನಮ್ಗೆ ತಂದೆ ಸ್ವರೂಪ ಕೊಟ್ರಿ.
ಹೌದು.
ಹೌದ್ರಿ,
ಮಕ್ಕಳು ಇದ್ದವ್ರು ಏನು ಗೊತ್ತೈತೆ, ತಮ್ಮ ಆಯುಷ್ಯವನ್ನು ತೆಗೆದು ತಂದೆ ಕೊಟ್ಟಂತವ್ರು ಅದಾರ, ತಂದೆ ಆಯುಷ್ ಕಸ್ಕೊಂಡವರು ಅದಾರ.
ಹೌದೌದು,
ಎಷ್ಟೋ ಮಂದಿ ಕುತ್ತಿಗೆ ಬತ್ತದವ್ರು ಅದಾರಿ ಗೌಡ್ರ.
ಹೌದು. ಏ ನೀ ಎಟ್ಟು ಕುಡಿಬೇಡ ಹೋ ಮೊದಲೇ.
ಆ, ಇಲ್ಲ ಕಾರಣ ಏನು, ತಮ್ಮಲ್ಲಿ ಇರತಕ್ಕಂತ ಜ್ಞಾನವನ್ನು ಯಾವ ರೀತಿ ಬರ್ತದಲ್ಲ ಆ ರೀತಿ ಎಲ್ಲರಿಗೂ ಮುಟ್ಟುವಂಗ ಮನಮುಟ್ಟುವಂತೆ ಮಾಡುವುದೇ. ಮತ್ತೊಂದು ನಮಸ್ಕಾರಗಳು, ಶಿರಸಾಷ್ಟಾಂಗ ನಮಸ್ಕಾರ.
ಗೌಡ್ತಾರೆ ಕುತ್ತವ್ರು ಕಣ್ಣ ನೀರು ಬರ್ಬೇಕು ನೀವು ಇಬ್ರು ಅಕ್ಕ ತಂಗಿ ಹಾಡಿದ್ರ.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಸರಜೋಡಿ ಹಾಡ್ಲಿಕ್ಕಿರ್ತಕ್ಕಂತ ಆ ಮುತ್ತೂರ ಗ್ರಾಮದ ನಮ್ಮ ಆತ್ಮೀಯ ಸಹೋದರಿ ಮೇಲಾಗಿ ಅವರ ಮ್ಯಾಳಿನೊಳಗ ಮಾತಾಡ್ಲಕ್ಕಿರ್ತಕ್ಕಂತ ನಮ್ಮ ಆತ್ಮೀಯ ಅಣ್ಣ ಆಗಿರ್ತಕ್ಕಂತ
ಹಾ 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 ಹೌದೇವಾ?
ಹೌದು.
ಮೊದಲವಾಗಿ ಮಾಳು ಅಣ್ಣವ್ರಿಗೂ ಕೂಡ ನಿಮ್ಮ ತಂಗಿ ಮಾಡುವ, ನಿಮ್ಮ ಸಹೋದರಿ ಮಾಡುವ ಅವರಿಗಾದ್ರೂ ಕೂಡ ಒಂದು ಸಲ ಶರಣು ಶರಣಾರ್ಥಿಗಳನ್ನ ಹೇಳಿ, ಯಾರೋ ನಮ್ಮ ಆತ್ಮೀಯ ಹಿರಿಯರಾಗಿರ್ತಕ್ಕಂಥವ್ರು ಕೂಡ ಇಪ್ಪತ್ತೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ.
ಹಾ ಹಾ ಸಣ್ಣ ಮಗಳು ಮಾಡುವ ಹೇಳಿ ಹೇಳಿ ಬರ.
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿ ತಲೆ ಬೇಡ ಮುಂದೆ ಕಟ್ಟಿ ಹೋದು ಬುತ್ತಿ ಸರ್ವಜ್ಞ ಅಂದ ಹಾಗೆ ಅವರಿಗಾದ್ರೂ ಕೂಡ ಭಗವಂತ ಅಷ್ಟೇ ಹೆಸರು ಭಾಗ್ಯವನ್ನ ಕೊಟ್ಟು ಕಾಪಾಡತ್ತೆ.
ಹೌದು. ಹೌದ್ರಿ ವಾ, ಹೌದು
ಮತ್ತೊಮ್ಮೆ ಮಗದೊಮ್ಮೆ ಕೇಳಿಕೊಂಡು ಈಗ ಮತ್ತೆ ಮುಂದೆ ಹೆಂಗೆ ಕೇಳು.
ಹೌದು. ಹೆಂಗ್ರಿ ವಾ?
ಮನುಷ್ಯನಾಗಿ ಹುಟ್ಟಿ ಮೃಗ ಆದವಾಗ ಭೂಮಿ ಮ್ಯಾಲ ಬೆಲೆ ಇಲ್ಲ, ಸಂಸಾರ ಸಾಧನೆ ನೀ ತಿಳಿಯಲಿಲ್ಲ. ಏ ಹಂತ ಹಂತಿಗೆ ನಿನ್ನ ಸಂತಿ ಮುಗದ ಒಟ್ಟ ಸುಡುಗಾಡದಾಗ ಸುಖವಿಲ್ಲ. ಹಂತ ಹಂತಿಗೆ ನಿನ್ನ ಸಂತೆ ಮುಗದ ಒಟ್ಟ ಸುಡುಗಾಡದಾಗ ಸುಖವಿಲ್ಲ. ಹೆಪ್ಪರಿಗೆ ತಾಲೂಕ ಎಂಗಳ ಗೋರ ಜೈ ರೈತ ನಾಡ ಮಗಸಿದ್ದ ಬಂದ ಭಕ್ತ ವತ್ಸಲ. ಅಂದಕ್ಕೆ ಅಂತ ನನ್ನ ಕವನ ಹಾಡೋರಿಗೆ ಬಂದಂಗ ಆನೆಯ ಬಲ. ಅಂತ ನನ್ನ ಕವನ ಹಾಡೋರಿಗೆ ಬಂದಂಗ ಆನೆಯ ಬಲ.
ಏ ಬರ್ಮಣ್ಣ.